ರೇಷ್ಮೆಯ ನೂಲು ತಗೊಂಬರ್ತಾರೆ, ರೇಷ್ಮೆ. ಆ ರೇಷ್ಮೆ ನೂಲಿನಿಂದ ದಾಸಮಯ್ಯನವರು ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತ್ರವನ್ನ ನೇಯ್ತಾರೆ. ಎಷ್ಟು ದಿವಸ ನೇಯ್ದ್ರು? ಒಂದು ದಿನ ಅಲ್ಲ, 2 ದಿವಸ ಅಲ್ಲ, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಸುಮಾರು 14 ವರ್ಷ ಕಷ್ಟಪಟ್ಟು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ರೇಷ್ಮೆಯ ವಸ್ತ್ರವನ್ನ ನೇಯ್ತಾರೆ. ಅದರೊಳಗೆ ತಮ್ಮ ಕಲಾ ಕೌಶಲ್ಯವನ್ನೆಲ್ಲ ಅದರೊಳಗೆ ಪ್ರದರ್ಶನ ಮಾಡಿ ಕಾಶಿ, ರಾಮೇಶ್ವರ, ಶ್ರೀಶೈಲ, ಗೋಕರ್ಣ ಮೊದಲಾಗಿರುವಂತಹ ದೇವಸ್ಥಾನಗಳ ಚೌಶಲಗಳನ್ನ ಅದರಲ್ಲಿ ಕೆತ್ತಿ ಬಹಳ ಅದ್ಭುತವಾಗಿ ಅದನ್ನು ತಯಾರು ಮಾಡ್ತಾರೆ. ಅಷ್ಟೊತ್ತಿಗೆ ಅವರಿಗೆ ಒಬ್ಬ ಮಗ ಆಗಿರ್ತಾನ, ರಾಮಲಿಂಗ ಅಂತ ಹೆಸರಿಟ್ಟಿರ್ತಾರ, 7-8 ವರ್ಷದ ಮಗ. ಅದೆಲ್ಲ ತಯಾರಾದ್ಮೇಲೆ ಅದನ್ನು ಮಾರ್ಕೊಂಡು ಬರ್ಬೇಕಲ್ಲ. ಆ ಊರಾಗ ಸಂತೆ ಇರ್ತಿದ್ದಿಲ್ಲ, ಅಲ್ಲಿ ಸಿದ್ದಾಪುರ ಅಂತ ಪಕ್ಕದಲ್ಲಿ ಒಂದು ಹಳ್ಳಿ. ದುಗ್ಗಳಿಗೆ ಹೇಳ್ತಾಳೆ, ದುಗ್ಗಳ, ಇದನ್ನು ಒಯ್ದು ಸಿದ್ದಾಪುರದ ಸಂತೆಯೊಳಗೆ ಮಾರ್ಕೊಂಡು ಬರ್ತೀನಿ ಅಂತ ಆ ಸಿದ್ದಾಪುರಕ್ಕೆ ಬಂದು ಆ ಸಂತೆಯೊಳಗೆ ವಸ್ತ್ರ ಹಿಂಗೆ ಹಿಡ್ಕೊಂಡು ನಿಲ್ತಾನ ದಾಸಿಮಯ್ಯ. ನೋಡ್ರಿ ಶರಣರೇ, ಯಾರಿಗೆ ಬೇಕು, ಎಷ್ಟಕ್ಕೆ ಬೇಕು ಈ ವಸ್ತ್ರ? ಬಹಳ ಸುಂದರವಾಗಿರುವಂತಹದ್ದು ರೇಷ್ಮೆಯ ವಸ್ತ್ರ.